ಈ ಗಾಂಜಾ, ಸಿಗರೇಟು ಅಥವಾ ಡ್ರಗ್ಸ್ ಅಂತ ಏನಿದೆಯಲ್ಲ, ಈ ಮಾದಕಗಳಿಗೆ, ಈ ವ್ಯಸನಗಳಿಗೆ ಬಲಿಯಾಗಿ ತನ್ನನ್ನು ಹೆತ್ತಿರೋ ತಂದೆ ತಾಯಿಗಳಿಂದ ಹಿಡಿದು ತನ್ನ ಮನೆಯವರೆಲ್ಲರಿಗೂ ಕೂಡ ದುಃಖವನ್ನು ಕೊಡುವಂತಹ ಬುದ್ಧಿ. ಅಂದರೆ ಇವತ್ತು ಹೇಗಾಗಿದೆ, ಶಾಲೆವರೆಗೂ ಕೂಡ ಮಕ್ಕಳು ನಮ್ಮ ಹಿಡಿತದಲ್ಲಿರ್ತಾರೆ. ಆಮೇಲೆ ನಾವು ಕಾಲೇಜಿಗೆ ಕಳಿಸ್ತೀವಿ. ಕಾಲೇಜು ಅಂದಾಗಲೇ ಮಕ್ಕಳ ಮನಸ್ಸಲ್ಲಿ ಸ್ವಾಭಾವಿಕವಾಗಿ ಓ ಅದು ಎಂಜಾಯ್ ಮಾಡಲಿಕ್ಕಿರುವಂಥ ಒಂದು ಜಾಗ ಅನ್ನೋ ಬುದ್ಧಿ ಕೆಲವೊಮ್ಮೆ ಸಿನಿಮಾ ನೋಡಿಯೋ ಅಥವಾ ಹೇಗೋ ಬಂದುಬಿಟ್ಟಿದೆ. ಅದರ ನಡುವೆಯೂ ಕೂಡ ಕೆಲವು ಮಕ್ಕಳು, ಇಲ್ಲಪ್ಪ ನಮ್ಮ ತಂದೆ ತಾಯಿ ನಮ್ಮನ್ನು ಕಷ್ಟಪಟ್ಟು ಫೀಸ್ ಕಟ್ಟಿ ಕಾಲೇಜಿಗೆ ಕಳಿಸ್ತಾ ಇದ್ದಾರೆ, ನಾವು ಅವರ ನಂಬಿಕೆಗೆ ದ್ರೋಹ ಮಾಡಬಾರ್ದು, ಒಂದು ವೇಳೆ ಮಾರ್ಕ್ಸ್ ಕಡಿಮೆ ತೆಗೆದ್ರೂ ಕೂಡ ತಂದೆ ತಾಯಿಗಳು ತಲೆ ತಗ್ಸೋ ಹಾಗೆ ನಾನೇನು ಮಾಡಬಾರ್ದು ಅನ್ನೋ ಬುದ್ಧಿ ಕೆಲವು ಮಕ್ಕಳಿಗೆ ಖಂಡಿತ ಇದೆ. ಆದರೆ ಇನ್ನೂ ಕೆಲವು ಕಡೆ ಅಥವಾ ಬಹುತೇಕ ಕಡೆ ಏನು ಆಗ್ತಾ ಇದೆ, ತಂದೆ ತಾಯಿಗೆ ಗೊತ್ತಿಲ್ಲದೆ ಯಾರೋ ಕೆಟ್ಟವರು ಸಹವಾಸ ಮಾಡಿ, ತಂದೆ ತಾಯಿಗಳು ಅದಕ್ಕೆ ತಕ್ಕಂತೆ ಒಂದು ಫೋನ್ ಕೊಡಿಸಿರ್ತಾರೆ, ಒಂದು ಬೈಕ್ ಕೊಡಿಸಿರ್ತಾರೆ. ಅಯ್ಯೋ ಇರೋನೊಬ್ಬ ಮಗ ಅಥವಾ ನಮ್ಮ ಮಕ್ಕಳು ಚೆನ್ನಾಗಿರಲಿ, ನಾವು ಪಟ್ಟ ಕಷ್ಟ ಅವ್ರಿಗೆ ಬರಬಾರ್ದು ಅಥವಾ ನಾವು ಪಟ್ಟ ಪರಿಪಾಟ್ಲು ಅವರು ಪಡಬಾರ್ದು, ಅವ್ರು ಚೆನ್ನಾಗಿರಬೇಕು, ಅವ್ರು ಚೆನ್ನಾಗಿ ಓದಬೇಕು. ತಂದೆ ತಾಯಿಗಳ ಅಭಿಲಾಷೆ, ತಂದೆ ತಾಯಿಗಳ ಉದ್ದೇಶ ಸರಿಯಾಗಿದ್ದರೂ ಕೂಡ ಅದನ್ನು ದುರುಪಯೋಗ ಮಾಡಿಕೊಳ್ಳುವಂತಹ ಮಕ್ಕಳು ತಂದೆ ತಾಯಿಗೆ ಹೇಳಿಬಿಟ್ಟು ಕೆಟ್ಟ ದಾರಿಗೆ ಹೋಗ್ತಾರಾ? ಇಲ್ಲ. ಅಂದರೆ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಮಕ್ಕಳು ಅಥವಾ ಕಾಲೇಜಲ್ಲಿ ಓದ್ತಾ ಇರ್ತಕ್ಕಂತಹ ಮಕ್ಕಳು ಅಥವಾ ಡಿಗ್ರಿಯಲ್ಲಿ ಓದ್ತಾ ಇರ್ತಕ್ಕಂತಹ ಮಕ್ಕಳು ಸ್ವಯಂ ತಮಗೊಂದು ವಿವೇಕ ಇರಬೇಕು. ಇಲ್ಲಪ್ಪ ನಾನು ಹಾಗೆ ಮಾಡಬಾರ್ದು, ಈವನ್ ತಂದೆ ತಾಯಿಯನ್ನು ಕಣ್ಣು ತಪ್ಪಿಸಿ ನಾನೇನೋ ಡ್ರಗ್ಸ್ಗೆ ಅಡಿಕ್ಟ್ ಆಗಬಹುದು, ಅಥವಾ ನಾನು ಯಾವುದೋ ಹುಡುಗಿ ಹಿಂದೆ ಹೋಗಿ ಸುಮ್ಮನೆ ಓದುವ ಸಮಯವನ್ನು ವ್ಯರ್ಥ ಮಾಡಿಕೊಳ್ಬಾರ್ದು, ಅಥವಾ ನಾನು ಒಬ್ಬ ಹುಡುಗನ ಹಿಂದೆ ಹೋಗಿ ತಂದೆ ತಾಯಿ ಗೊತ್ತಿಲ್ಲದಂಗೆ ಓದುವ ಸಮಯವನ್ನು ವ್ಯರ್ಥ ಮಾಡಿಕೊಳ್ಬಾರ್ದು, ನನ್ನ ಜೀವನ ಹಾಳಾಗಿ ಹೋಗಿಬಿಡುತ್ತೆ, ನಾನು ಹಾಗೆ ಮಾಡಿಕೊಳ್ಬಾರ್ದು ಅನ್ನೋ ಪ್ರಜ್ಞೆ ಸ್ವಯಂ ಆ ಹುಡುಗ ಹುಡುಗಿಗೆ ಇರಬೇಕು. ಆದರೆ ಇತ್ತೀಚೆಗೆ ತುರುವೇಕೆರೆ ತಾಲೂಕಿನಲ್ಲಿ ಒಂದು ಘಟನೆ ನನಗೆ ಪಾಪ ನಮ್ಮ ವಿದ್ಯಾರ್ಥಿ ಕವಿತಾ ಅನ್ನೋರು ಕಳಿಸಿದ್ರು. ಎಷ್ಟು ನೊಂದು ಹೋದೆ ಅಥವಾ ನನಗೆ ಎಷ್ಟು ಬೇಜಾರಾಗೋಯ್ತು ಅಂದರೆ, ನೋಡಿ ನಾವು ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಅದರಲ್ಲೂ ನಾನು ಫೋಕಸ್ ಮಾಡೋದು ಕಾಲೇಜು ಹಂತದ ಹುಡುಗ ಹುಡುಗಿಯರಿಗೆ ಸ್ವಲ್ಪ ತಿಳುವಳಿಕೆ ಕೊಡಬೇಕು, ಅವರಿಗೆ ನಿಜವಾದ ಜೀವನ ಹೇಗಿದೆ, ವಾಸ್ತವತೆ ಹೇಗಿದೆ, ಪ್ರಾಕ್ಟಿಕಲ್ಲಿ ಜೀವನ ಹೇಗಿದೆ, ನೀವು ಓದೋ ಸಮಯದಲ್ಲಿ ಹೇಗಿರಬೇಕು, ತಂದೆ ತಾಯಿಗಳಿಟ್ಟ ನಂಬಿಕೆಯನ್ನು ಉಳಿಸ್ಕೊಳ್ಬೇಕು. ಒಂದು ವೇಳೆ ವಿದ್ಯೆ ಕಡಿಮೆ ಆದರೂ ಕೂಡ ಅಥವಾ ಮಾರ್ಕ್ಸಲ್ಲಿ ನೀವು ಎಲ್ಲರಂತೆ ತೆಗೆದೇ ಹೋದರೂ ಕೂಡ ನಡತೆ ಕೆಡಿಸ್ಕೊಳ್ಬಾರ್ದು, ಆರೋಗ್ಯ ಕೆಡಿಸ್ಕೊಳ್ಬಾರ್ದು, ವ್ಯಸನಕ್ಕೆ ದಾಸರಾಗಬಾರ್ದು, ಅಥವಾ ಅನ್ಯಥಾ ಇನ್ಯಾವುದೋ ಸಮಯವನ್ನು ಪೋಲು ಮಾಡುವ ಅಥವಾ ನಿಮ್ಮ ಆಯಸ್ಸನ್ನು ಪೋಲು ಮಾಡುವ, ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವ ಇನ್ನಿತರ ದುಶ್ಚಟಗಳಿಗೆ ಹೋಗಬೇಡ್ರಪ್ಪ, ಅದು ಒಳ್ಳೆಯದಲ್ಲ ಅಂತ ಹೇಳಿ ಯಾರ್ದೋ ಕತೆ ಕಾರ್ಯಕ್ರಮದಲ್ಲಿ ಕರೆ ಮಾಡೋ ಯಾರೋ ಒಬ್ಬರು ನನ್ನ ಜೀವನ ಹಿಂಗೆ ಹಾಳು ಮಾಡ್ಕೊಂಡು ಬಿಟ್ಟೆ ಅಂತ ನನ್ನ ಜೊತೆ ಹಂಚಿಕೊಂಡಾಗ ನಾನು ಅವರಿಗೆ ನೀವು ಹೀಗೆ ಮಾಡಬಾರ್ದಿತ್ತು, ಸರಿ ಇನ್ನು ಮುಂದೆ ಈ ರೀತಿ ಬದುಕಿ ಅಂತ ಅವ್ರಿಗೆ ಹೇಳ್ತೀನಲ್ವಾ. ಇದು ನನ್ನ ಜೊತೆ ಮಾತಾಡ್ತಿರೋ ಆ ಒಬ್ಬರನ್ನು ಬಿಟ್ಟು ಹಾಗೆ ಆ ಸ್ಥಿತಿಯಲ್ಲಿರೋ ಸಾವಿರಾರು ಜನರಿಗೊಂದು ಪಾಠ ಆಗಬೇಕು ಅನ್ನೋ ಕಾರಣಕ್ಕೆ ಆ ಪ್ರೀತಿ ಮಾತು ಕಾರ್ಯಕ್ರಮವನ್ನು ಡಿಸೈನ್ ಮಾಡಿದ್ದು ಈ ಹಿಂದೆ. ತುರುವೇಕೆರೆಯಲ್ಲಿ ಒಂದು ಘಟನೆ ನಾನು ಪೇಪರಲ್ಲಿ ನೋಡ್ತಾ ಇದ್ದೆ, ಇವನ್ ಯಾರೋ ವಿಡಿಯೋ ಕೂಡ ಕಳಿಸಿದ್ರು. ಒಂದು ತಾಯಿ ಹೇಳ್ತಾರೆ, ಒಂದು ನನ್ನ ಮಗನಿಂದ ನಾನು ಎಷ್ಟು ನೋವು ಅನುಭವಿಸ್ತಾ ಇದ್ದೀನಿ, ನನ್ನ ಮಗನಿಂದ ನನ್ನ ಜೀವನ ಯಾವ ಮಟ್ಟಕ್ಕೆ ದುರ್ಗಮವಾಗಿದೆ ಅಥವಾ ಕಣ್ಣೀರ ಕೋಡಿಯಾಗಿದೆ ಅಂದರೆ, ಒಂದು ನನ್ನ ಮಗನನ್ನು ಅಥವಾ ನನ್ನ ಮಗನ ರೀತಿಯಲ್ಲಿ ಡ್ರಗ್ಸ್ಗೆ ಅಡಿಕ್ಟ್ ಆಗಿ ಅಥವಾ ಈ ದುಶ್ಚಟಗಳಿಗೆ ಅಡಿಕ್ಟ್ ಆಗಿ ತಂದೆ ತಾಯಿಯ ಕಣ್ಣಲ್ಲಿ ರಕ್ತ ಬರಿಸ್ತಾ ಇರೋ ಇಂತಹ ತನ್ನ ಮಕ್ಕಳನ್ನು ಒಂದು ಪೊಲೀಸ್ ವ್ಯವಸ್ಥೆ ಅಥವಾ ಸರ್ಕಾರ ಅಥವಾ ಅಧಿಕಾರಿಗಳ ಮಟ್ಟದಲ್ಲಿ, ಕಾಲೇಜು ಮಟ್ಟದಲ್ಲಿ ಒಂದು ಕ್ಯಾಂಪ್ ಮಾಡಿ ಅಥವಾ ಏನೋ ಮಗನನ್ನು ಸರಿ ಮಾಡಿ, ಇಲ್ಲ ನನ್ನ ಮಗನಿಗೆ ನಾನೇ ವಿಷ ಹಾಕಿ ಕೊಲ್ಲಲಿಕ್ಕೆ, ಸಾಯಿಸಲಿಕ್ಕೆ ನನಗೆ ಅವಕಾಶ ಕೊಡಿ ಅಂತ. ಅಂದರೆ ಎದೆ ಹಾಲು ಕುಡಿಸಿ ಮಗನನ್ನು ಬೆಳೆಸಿ ಮಗನ ಮೂಲಕ ಜೀವನದಲ್ಲಿ ಏನೋ ಒಂದು ನೆಮ್ಮದಿ ಕಂಡುಕೊಂಡು, ಗಂಡ ಸರಿ ಇಲ್ಲದೆ ಹೋದರು, ಅಪ್ಪ ಅಮ್ಮ ಕೈ ಬಿಟ್ಟರು, ಅತ್ತೆ ಮಾವ ಕೈ ಬಿಟ್ಟರು, ಸಂಬಂಧಿಕರೆಲ್ಲ ದೂರಿದ್ರು, ನನ್ನ ಮಗ ನಾಳೆ ನನಗೆ ಸಂತೋಷವನ್ನು ನೆಮ್ಮದಿಯನ್ನು ಕೊಡ್ತಾನೆ ಅನ್ನೋ ಭಾವನೆಯಲ್ಲಿ ಮಕ್ಕಳನ್ನು ಸಾಕೊಂಡು ಬಂದ ಆ ತಾಯಿಗೆ ಒಂದು ಹಂತಕ್ಕೆ ಕಾಲೇಜಿಗೆ ಹೋಗಿ ಚೆನ್ನಾಗಿ ಓದಿ ಒಂದು ಜಾಬ್ ತಗೊಂಡು ಈ ತಾಯಿಯ ದುಃಖಗಳೆಲ್ಲವೂ ಮರೆತು ಹೋಗುವ ಹಾಗೆ ಉನ್ನತಿಯನ್ನು ಸಾಧಿಸಬೇಕಾದ ಒಬ್ಬ ಮಗ ಕಾಲೇಜಿನಲ್ಲಿ ದುಶ್ಚಟಕ್ಕೊಳಗಾಗಿ ಕುಡಿದು ಬರೋದು, ಯಾವುದೋ ಹುಡುಗಿಯನ್ನು ಛೇಡಿಸೋದು, ಆ ಡ್ರಗ್ಸನ್ನು ತೆಗೆದುಕೊಂಡ ನಶೆಯಲ್ಲಿ ಯಾರಿಗೇನು ಮಾಡ್ತೀನಿ, ಯಾರಿಗೇನಂತೀನಿ, ಯಾರಿಗೆ ಏನು ಅನ್ಯಾಯ ಮಾಡ್ತಿದ್ದೀನಿ ಏನೂ ಅರ್ಥವಾಗುವುದಿಲ್ಲ. ಯಾವುದೋ ಒಂದು ಹಂತದಲ್ಲಿ ಯಾರಿಂದಲೂ ಕೊಲ್ಲಲ್ಪಡ್ತಾನೆ ಅಥವಾ ಯಾರೋ ಅವನನ್ನು ಕೊಂದು ಬಿಸಾಕ್ತಾರೆ. ಅಂದರೆ ಆ ತಾಯಿ ಹೇಳ್ತಿದ್ದಾರೆ, ಯಾವುದೋ ಹುಡುಗಿಗೆ ಚುಡಾಯಿಸ್ತಾನೆ, ಏ ಎಷ್ಟು ನಿನ್ನ ರೇಟು, ಬರ್ತೀಯಾ ಇವತ್ತು, ಈ ರೀತಿ ಕೇಳುವ ಆ ದುಶ್ಚಟ. ಅಂದರೆ ಡ್ರಗ್ಸ್ ತಗೊಂಡಾಗ ಅಥವಾ ಏನು ಆ ದುಶ್ಚಟ, ಅದರಲ್ಲೂ ಡ್ರಗ್ಸ್ ಅನ್ನೋದಾಗಿರ್ಬೋದು ಅಥವಾ ಏನು ಈ ದುಶ್ಚಟಗಳಿದ್ದಾವೆ, ಅವುಗಳನ್ನು ತೆಗೆದುಕೊಂಡು ಅವುಗಳ ಬಲೆಗೆ ಸಿಲುಕಿದಾಗ ಏನು ಮಾತಾಡ್ತೀವಿ ನಾವು, ಯಾವ ಮಾತನಾಡ್ತಿದ್ದೀವಿ, ಅದರಿಂದ ಏನು ಪರಿಣಾಮ ಆಗಬಹುದು, ಇದು ಯಾವುದೂ ನಮ್ಮ ಅರಿವಿಗಿರಲ್ಲ.
ಒಬ್ಬ ತಾಯಿ ಎದೆಹಾಲು ಕುಡಿಸಿ ಬೆಳೆಸಿದಂಥ ಒಬ್ಬ ತಾಯಿ, ನೀವು ಅವಕಾಶ ಕೊಡಿ, ನನಗೆ ಒಪ್ಪಿಗೆ ಕೊಡಿ, ನನ್ನ ಮಗನಿಗೆ ನಾನು ವಿಷ ಹಾಕಿ ಕೊಲ್ತೀನಿ ಅಂತ ಹೇಳ್ತಾಳೆ ಅಂದ್ರೆ ಆ ತಾಯಿ ಎಷ್ಟು ನೊಂದಿರಬೇಕು. ಅದು ಈ ತಾಯಿಯ ಕೂಗು ಅಥವಾ ಈ ತಾಯಿಯ ನೋವು ಮಾತ್ರವಲ್ಲ ಅದು. ಆ ರೀತಿ ಎಷ್ಟೋ ತಾಯಂದಿರು, ಎಷ್ಟೋ ತಂದೆ ತಾಯಿಗಳು, ಅಯ್ಯೋ ಇನ್ನೇನು ಮಾಡೋದು, ಮಗ ಏನೋ ಮಾಡ್ಕೊಂಡ್ಬಿಟ್ರೆ, ಮಗ ಹಾಳಾಗೋಗ್ಬಿಟ್ರೆ, ಅಥವಾ ಮಗ ಏನೋ ಮಾಡಿಕೊಂಡು ಸತ್ತು ಹೋಗ್ಬಿಟ್ರೆ ಯಾಕೆ ಬೇಕು ಅನ್ನೋ ಕಾರಣಕ್ಕೆ ಅವ್ರು ಕೇಳಿದ್ನೆಲ್ಲ ಕೊಡಿಸಿ ಆ ಡ್ರಗ್ಸ್ ತಗೊಂಡು ಎಣ್ಣೆ ಹೊಡೆದು ಅಥವಾ ದುಶ್ಚಟವನ್ನು ಮಾಡಿಕೊಂಡು ಮನೆಗೆ ಬಂದ ಮಗ ಅಯ್ಯೋ ಹೊರಗಡೆ ಹೇಳಿದ್ರೆ ಸಮಾಜದಲ್ಲಿ ಹೆಸರಾಳಾಗುತ್ತೆ ಎಂಥದ್ದೇನೋ ಕಾರಣವನ್ನು ಕೊಟ್ಟು ಅವರನ್ನು ಪೋಷಣೆ ಮಾಡಿಕೊಂಡು ಬರೋರು ಒಂದು ಕಡೆ. ಆದರೆ ನಾನು ಹೇಳ್ತೀನಿ, ಈ ತಾಯಿ ಹೇಳಿದ್ರು, ಒಂದು ನನ್ನ ಮಗನನ್ನು ನೀವು ಸರಿ ಮಾಡಿ, ಯಾಕೆ ಈ ಡ್ರಗ್ಸು ಅಥವಾ ಈ ದಂಧೆ ನಡೀತಾ ಇದೆಯಲ್ಲ, ಗಾಂಜಾ, ಸಿಗರೇಟು ಅಥವಾ ಈ ರೀತಿಯ ನಶೆಯನ್ನು ಭರಿಸಿ ಮನುಷ್ಯನ ಪ್ರಜ್ಞೆಯನ್ನು ಹಾಳು ಮಾಡಿ ಸುಖದ ಆಸೆಯನ್ನು ಹುಟ್ಟಿಸಿ ಅವರಿಗೆ ಸಂಬಂಧಗಳ ಮಹತ್ವ, ಮನುಷ್ಯ ಜನ್ಮದ ಮಹತ್ವವನ್ನು ಮರೆಸಿ ಸುಖದ ಆ ತೆವಲು ಅಥವಾ ಏನು ಆ ದುಶ್ಚಟಕ್ಕೆ ಒಳಗಾಗಿ ತಂದೆ ತಾಯಿಗಳನ್ನು ಮರೆತು, ಸಮಾಜದ ಹಿತವನ್ನು ಮರೆತು, ಅಥವಾ ತನ್ನ ಈ ಮನುಷ್ಯ ಜನ್ಮವನ್ನು ನಾನು ಈ ರೀತಿ ಪೋಲು ಮಾಡಿಕೊಳ್ಬಾರ್ದು ಅನ್ನೋ ಪ್ರಜ್ಞೆಯನ್ನು ಮರೆತು ಒಂದು ಚೂರು 5 ನಿಮಿಷದ ಸುಖಕ್ಕೋಸ್ಕರ ಯಾರನ್ನು ಕೊಲ್ಲೋದಿಕ್ಕೂ ಯಾರನ್ನು ಏನು ಮಾಡೋದಿಕ್ಕೂ ಏಸೋದಿಲ್ಲ ಅನ್ನೋ ಆ ಡ್ರಗ್ಸ್ ಅಥವಾ ಆ ದುಶ್ಚಟಗಳಿಗೆ ಇಲ್ಲಿ ಸರ್ಕಾರ ಅಥವಾ ಪೊಲೀಸ್ ವ್ಯವಸ್ಥೆ ಇವೆಲ್ಲರೂ ಸೇರಿ ಕಾರಣ. ಒಂದು ಸರ್ಕಾರ, ಒಂದು ಜಿಲ್ಲಾಡಳಿತ, ಒಂದು ತಾಲೂಕಿನಲ್ಲಿ ಒಂದು ಆಡಳಿತ ವ್ಯವಸ್ಥೆ, ಒಂದು ಅಧಿಕಾರಿಗಳು, ಒಂದು ಕಾಲೇಜು, ಇವೆಲ್ಲವನ್ನು ಮೀರಿ ಒಬ್ಬ ವಿದ್ಯಾರ್ಥಿಗೆ ಅವೆಲ್ಲ ಸಿಗ್ತಾ ಇದ್ದೇವೆ ಅಂದರೆ, ಅರೆ ಇದು ಅಧಿಕಾರಿಗಳ ದುರ್ಬಲತೆ, ಒಂದು ಸರ್ಕಾರದ ಅಥವಾ ಒಂದು ಸಂಸ್ಥೆಯ ದುರ್ಬಲತೆ. ಇವರೆಲ್ಲರೂ ಸೇರಿ ಮಕ್ಕಳನ್ನು ಹಾಳು ಮಾಡ್ತಿದ್ದಾರೆ. ಯಾರೋ ಒಬ್ಬ ಕಟುಕ, ಯಾರ ಮನೆ ಮಕ್ಕಳು ಹಾಳಾದ್ರೇನು, ನನಗೆ ದುಡ್ಡು ಬೇಕು, ಯಾರ ಮನೆಯಲ್ಲಿ ಯಾವ ತಾಯಿ ಹಗಲು ರಾತ್ರಿ ಕಣ್ಣೀರು ಹಾಕಿದ್ರೇನು, ನಮಗೆ ದುಡ್ಡು ಬೇಕು ಅಂತ ಪೊಲೀಸ್ನವರು ಇನ್ವಾಲ್ವ್ ಆಗಿರ್ತಾರೆ, ಅಥವಾ ಯಾವುದೋ ದೊಡ್ಡ ದೊಡ್ಡವರು ಇನ್ವಾಲ್ವ್ ಆಗದೆ ಇವೆಲ್ಲ ಹೇಗೆ ಬರ್ಲಿಕ್ಕೆ ಸಾಧ್ಯ? ದಯವಿಟ್ಟು ಇವತ್ತು ಆ ಮಗು ಅಥವಾ ಆ ತಾಯಿಯ ಮಗ ಇರ್ಬೋದು, ನಾಳೆ ನಿಮ್ಮನೆ ಮಕ್ಕಳಾಗ್ಬೋದು. ಒಂದು ನಮ್ಮನೆ ಮಕ್ಕಳನ್ನು ನಾವು ನಾವು ಎಷ್ಟೇ ನೆಟ್ಟಿಗಿಟ್ಕೊಂಡ್ರೂ ಕೂಡ ಹೊರಗಡೆ ಹೋದಾಗಲ 24 ಗಂಟೆ ನಾವು ಅವ್ರ ಹಿಂದೆ ಸುತ್ತೋಕ್ಕಾಗುತ್ತಾ? ಇಲ್ಲ. ಸೊ ನಾವೇನು ಮಾಡಬೇಕು? ಒಂದು ಮಟ್ಟಕ್ಕೆ ಸರ್ಕಾರವನ್ನು ನಂಬ್ತೀವಿ, ಸೇರಿಸಿರೋ ಕಾಲೇಜನ್ನು ನಂಬ್ತೀವಿ. ಇಲ್ಲಪ್ಪ, ನಮ್ಮ ಹುಡುಗನನ್ನು ನಾವು ಒಳ್ಳೆ ಕಾಲೇಜಿಗೆ ಸೇರಿಸಿದ್ದೀವಿ, ಸೊ ಅಲ್ಲಿ ಯಾವುದೇ ರೀತಿಯಲ್ಲಿ ದುಶ್ಚಟಕ್ಕೆ ಸಾಧ್ಯವಿಲ್ಲ ಅಥವಾ ಅಂಥದ್ದೇನು ನಡೆಯಲ್ಲ ಅನ್ನೋ ಒಂದು ನಂಬಿಕೆಯಲ್ಲಿ ನಾವು ತಂದೆ ತಾಯಿಗಳು ಸುಮ್ಮನಿರ್ತಾರೆ. ಆದರೆ ಇಲ್ಲಿ ಆ ತಾಯಿಯ ಕಣ್ಣೀರು ಅಥವಾ ಆ ತಾಯಿ ಹೇಳಬೇಕಾದ್ರೆ ನನಗೆ ಅವರ ಮುಖದ ಸಂವೇದನೆ ಅರ್ಥವಾಗ್ತಾ ಇತ್ತು. ನನ್ನ ಮಗನ ನಾನೇ ವಿಷ ಹಾಕಿ ಸಾಯಿಸಿಬಿಡ್ತೀನಿ ಅನ್ನೋ ಮಟ್ಟಕ್ಕೆ ಹೋದಾಗ ಆ ತಾಯಿ ಇನ್ನೆಷ್ಟು ನೊಂದಿರಬೇಕು. ಹಾಗಾಗಿ ನಿಮಗೆ ನಾನು ಕೇಳ್ಕೊಳ್ಳೋದು, ನಿಮ್ಮ ಮನೆಯ ಮಕ್ಕಳು ಕಡಿಮೆ ಓದಿದ್ರೂ ಪರವಾಗಿಲ್ಲ, ಅಥವಾ ನೀವು ಅಂದುಕೊಂಡಂಗೆ ಮಾರ್ಕ್ಸ್ ತೆಗೆದಿದ್ರೂ ಪರವಾಗಿಲ್ಲ, ಅಥವಾ ನಿಷ್ಠೂರ ಆದರೂ ಪರವಾಗಿಲ್ಲ, ಅವರು ಮೊಬೈಲ್ಗೆ ಲಾಕ್ ಇಕ್ಕಿದ್ರೆ ಮೊದಲು ತೆಗೆಸಿ. ಅಥವಾ ಅವರು ನಿಮಗೆ ಗೊತ್ತಿಲ್ಲದಂಗೆ ರಾತ್ರಿ ಎಲ್ಲ ಮಾತಾಡ್ತಾರೆ, ರಾತ್ರಿ ಎಲ್ಲ ಅವ್ರ ಹತ್ರ ಫೋನ್ ಇರುತ್ತೆ, ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿಸಿ. ಬೇಡ, ಫೋನ್ ಅವಶ್ಯಕತೆ ಇಲ್ವಲ್ಲ. ಏನೇ ಇದ್ರೂ ಬೆಳಗ್ಗೆ ಮಾತಾಡು ಅಥವಾ ನಮ್ಮ ಮುಂದೆ ಮಾತಾಡು. ಸೊ ಫೋನ್ ಹಿಡ್ಕೊಂಡು ಓಡಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಫೋನನ್ನು ಕಿತ್ತುಕೊಳ್ಳೋದ್ರಿಂದ ಫೋನ್ ವಿಚಾರವಾಗಿ ನೀವು ಒಂದು ಹದ್ದಿನ ಕಣ್ಣನ್ನು ಯಾವಾಗಲೂ ಇಟ್ಟಿರಬೇಕು. ಅಯ್ಯೋ ಬಿಡು, ನಮ್ಮ ಮಗನ ಮೇಲೆ ನಮಗೆ ತುಂಬ ನಂಬಿಕೆ ಇದೆ ಅಂತ ಈ ರೀತಿ ಡೈಲಾಗ್ಗಳು ಹೇಳಿಕೊಂಡು ನಾಳೆ ಮಕ್ಕಳಿಗೆ ಅದು ಗೊತ್ತಾಗುತ್ತೋ ಗೊತ್ತಾಗಲ್ವೋ ಅವ್ರು ಎಡವಟ್ಟು ಮಾಡ್ಕೊಳ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ತಂದೆ ತಾಯಿಗಳು ಈ ಬಗ್ಗೆ ಬಹಳ ಚಿಗುರಿನಲ್ಲೇ ಈ ರೀತಿ ಏನೋ ದುಶ್ಚಟ ಅಂದರೆ ಅದು ಡ್ರಗ್ಸು, ಗಾಂಜಾ ಇವು ಅಂತ ಮಾತ್ರ ಅಲ್ಲ, ತುಂಬ ಬಾಯಲ್ಲಿ ಹೊಲ್ಸೊಲ್ಸು ಪದ ಮಾತಾಡ್ತಿದ್ದಾನೆ, ತುಂಬ ಕೋಪ ಮಾಡ್ಕೊಳ್ತಿದ್ದಾನೆ, ಮತ್ತು ಮನೆ ಕೆಲಸ ಹೇಳಿದ್ರೆ ರೇಗಾಡ್ತಾನೆ, ಹೊಡೆಯೋಕೆ ಬರ್ತಾನೆ, ಬೈಯೋಕೆ ಬರ್ತಾನೆ, ಮೊದ್ಲಂಗಿಲ್ಲ, ಏನೋ ಬದಲಾವಣೆ ಆಗ್ತಾ ಇದೆ ಎಂದಾಗಲೇ ಎಚ್ಚೆತ್ತುಕೊಳ್ಬೇಕು. ಇವನು ಎಲ್ಲೂ ಹೋಗ್ತಾವನೆ, ಕಾಲೇಜಲ್ಲಿ ಇವನು ವರ್ತನೆ ಹೇಗಿದೆ, ಅದನ್ನು ವಾರಕ್ಕೊಮ್ಮೆನೋ ತಿಂಗಳಿಗೊಮ್ಮೆನೋ ಹೋಗಿ ಮೇಷ್ಟ್ರನ್ನು ಕೇಳಬೇಕು, ನಮ್ಮ ಮಗ ಹೇಗೆ ಓದ್ತಾನೆ, ಓದೋದು ಬಿಟ್ಬಿಡಿ, ಅವನ ವರ್ತನೆ ಹೇಗಿದೆ, ಅವನು ಸೇರೋ ಹುಡುಗರ ಸಹವಾಸ ಎಂಥದ್ದು, ಹೀಗೆ ನಾನಾ ವಿಚಾರಗಳಲ್ಲಿ ನಾವು ಅದನ್ನು ಕೇಳದೆ ಹೋದರೆ, ನಾವು ಅದನ್ನು ವಿಚಾರಿಸದೆ ಹೋದರೆ, ಪೋಷಕರು ಅಂದರೆ ಅದೇ ಅಲ್ವಾ, ಅವ್ರ ತಪ್ಪುಗಳು ಕಾಣ್ತಾವ, ಕಂಡಿಡ್ಕೊಳ್ಬೇಕು, ತಿದ್ದಬೇಕು. ತುಂಬ ನಂಬಿಕೆ ಇಟ್ಟು ಬಿಡುವುದು ಒಳ್ಳೆಯದಲ್ಲ. ಮಗ ಸ್ವಭಾವತಃ ಒಳ್ಳೆಯವನಿರ್ಬೋದು, ಆದರೆ ಒಳ್ಳೆಯವನಿದ್ದಾನೆ ಅಂತ ನೀವು ಸುಮ್ಮನಾಗೋದಲ್ಲ. ಹಾಗೆ ಎಷ್ಟು ಪರಮ ನಂಬಿಕೆ ಇದ್ದರೂ ಕೂಡ ನಿಮ್ಮ ಕೆಲಸ ನೀವು ಮಾಡಬೇಕು, ಹೌದಲ್ಲ? ಎಕ್ಸಾಮ್ ಹಾಲಲ್ಲಿ <clears throat> ಎಲ್ಲ ಮಕ್ಕಳು ಒಳ್ಳೆಯವರು ಅಂದ್ಕೊಂಡು ಸುಮ್ಮನಿರೋಕ್ಕಾಗುತ್ತಾ? ಮಕ್ಕಳೆಲ್ಲ ಒಳ್ಳೆಯವರು ಇರ್ಬೋದು, ಓದ್ಕೊಂಡು ಬಂದಿರ್ಬೋದು, ಆದರೆ ಇನ್ವಿಜಿಲೇಟರ್ ಆಗಿ ನಾನು ನನ್ನ ಕರ್ತವ್ಯವನ್ನು ಮಾಡಲೇಬೇಕು. ಸೊ ಈ ನಿಟ್ಟಿನಲ್ಲಿ <clears throat> ದಯವಿಟ್ಟು ನಿಮ್ಮ ಊರಿನ ಮಕ್ಕಳಿಗಳಿಗೆ ಆಗಾಗ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಒಂದು ಊರಿನ ಗೌರ್ಮೆಂಟ್ ಶಾಲೆ ಅಂತ ಪ್ರತಿ ಊರಲ್ಲೂ ಇರುತ್ತೆ, ಆ ಊರಿನಲ್ಲಿ ಆ ಮೇಷ್ಟ್ರುಗಳು ಸೇರಿ ಒಂದು ಪ್ರೋಗ್ರಾಮ್ ಮಾಡಬೇಕು. ಈ ರೀತಿ ದುಶ್ಚಟಗಳಿಂದ ಹಾಳಾಗಿರುವವರ ಉದಾಹರಣೆ ಕೊಡಬೇಕು. ಆಗೊಂದು ವೇಳೆ ಯಾರಾದರೂ ಆ ಊರಿನ ಹುಡುಗರು ಆ ದುಶ್ಚಟಗಳಿಗೆ ಸೇರಿದರೆ ಅವ್ರಿಗೆ ವೈಯಕ್ತಿಕವಾಗಿ ಕರೆದು, ಸಮಾಜಕ್ಕೆ ಗೊತ್ತಾಗೋದು ಬೇಡ, ನಾಳೆ ಆಡ್ಕೊಂಡ್ಬಿಡ್ತಾರೆ, ನೋಡಪ್ಪ ಹೀಗೆ ಮಾಡಬೇಡ ಅಂದರೆ ಆ ವೈಯಕ್ತಿಕವಾಗಿ ಒಬ್ಬೊಬ್ಬರನ್ನು ನಿರ್ದಿಷ್ಟವಾಗಿ ಒಬ್ಬೊಬ್ಬ ಹುಡುಗನಿಗೂ ನಾವು ಬುದ್ಧಿ ಹೇಳೋ ಮಟ್ಟಕ್ಕೆ ನಮಗೆ ಸಮಾಧಾನ ಬಂದಿಲ್ಲ ಅಥವಾ ನಮಗಷ್ಟು ತಾಳ್ಮೆ ಇಲ್ಲ, ಯಾರು ಹೇಳ್ತಾರೆ ಸರ್ ಹಾಳಾದ್ರೆ ಹಾಳಾಗ್ತಾನೆ ಸರ್ ಅಂತ ಸುಮ್ಮನಿದ್ರೆ ಆಗಲ್ಲ, ಆ ಮಕ್ಕಳನ್ನು ತಿದ್ದಬೇಕಲ್ಲ. ಹಾಗಾಗಿ ನಾನು ಕೇಳ್ಕೊಳ್ಳೋದು, ಹೀಗೆ ಕಾಲೇಜು ಮಟ್ಟದಲ್ಲಿ ಆ ಮಕ್ಕಳಿಗೆ ಅವರ ಒಳಗಿನ ಹೆಣ್ಗರುಳು ಅಂತ ಏನಿರುತ್ತಲ್ಲ, ಅಥವಾ ಅವರೊಳಗಿನ ಆ ಸಂವೇದನೆಯನ್ನು ಜಾಗೃತಗೊಳಿಸಬೇಕು. ತಿಂಗಳಿಗೊಂದು ತರಗತಿ ಇಡಬೇಕು, ಅವರಿಗೊಂದು ಮೋಟಿವೇಶನ್ ಕ್ಲಾಸ್, ಅಥವಾ ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಡ್ತಿದ್ದಾರೆ ಅವ್ರಿಗೊಂದಷ್ಟು ಉದಾಹರಣೆಗಳ ಮೂಲಕ ತಿಂಗಳಿಗೊಮ್ಮೆ ಎಚ್ಚರಿಸೋದಿಕ್ಕೆ ಒಂದು ಕಾಲೇಜುಗಳಲ್ಲಿ ಪ್ರೋಗ್ರಾಮ್ ಮಾಡಿದ್ರೆ, ಒಂದು ವೇಳೆ ಆ ತಿಂಗಳ ಮಧ್ಯದಲ್ಲಿ ಅವ್ರು ಏನಾದರೂ ತಪ್ಪು ಮಾಡ್ತಾ ಇದ್ರೆ, ತಿಂಗಳ ಕೊನೆಯಲ್ಲಿ ನೀವು ಮಾಡೋ ಪ್ರೋಗ್ರಾಮನ್ನು ನೋಡಿ ಬಹುಶಃ ಅವನಿಗೊಂದು ಮನವರಿಕೆ ಆಗ್ಬೋದು, ಅಯ್ಯೋ ಹೌದಲ್ವಾ, ನಾನೇನು ಮಾಡ್ತಾ ಇದ್ದೀನಿ, ಇಲ್ಲ ನಾನು ತಿದ್ದುಕೊಳ್ಬೇಕು ಅನ್ನೋ ಎಚ್ಚರಿಕೆ ಬರ್ಬೋದು. ಸೊ ನಾವು ಅದನ್ನು ಮಾಡದೆ ಸುಮ್ಮನೆ ಕೂತ್ಕೊಳ್ಬಾರ್ದಲ್ವ. ಹಾಗಾಗಿ ನಮ್ಮ ಯುವ ಜನತೆಯನ್ನು ನಾವು ಈ ಸನ್ಮಾರ್ಗದಲ್ಲಿ ನಡೆಸಬೇಕಾಗಿದೆ. ಕೆಲವೊಮ್ಮೆ ಒತ್ತಾಯವಾಗಾದರೂ ಸರಿ, ಕೆಲವೊಮ್ಮೆ ನಿಷ್ಠೂರವಾಗಾದರೂ ಸರಿ, ಧರ್ಮವನ್ನು, ಸತ್ಯವನ್ನು ಅಥವಾ ಸನ್ಮಾರ್ಗವನ್ನು ಬೋಧಿಸುವುದರಿಂದ ಅವರು ನಿಮ್ಮ ಬಗ್ಗೆ ಬೇಜಾರು ಮಾಡಿಕೊಂಡ್ರೂ ಪರವಾಗಿಲ್ಲ, ನೀವು ಸತ್ಯವನ್ನು ಅಥವಾ ಸನ್ಮಾರ್ಗವನ್ನು ಬೋಧಿಸೋದಿಕ್ಕೆ ನೀವು ಹಿಂದೆ ಮುಂದೆ ನೋಡಬೇಡಿ. ಇತ್ತೀಚೆಗೊಂದು ತಾಯಿ ಫೋನ್ ಮಾಡಿದ್ರು, ಬಹುಶಃ ಕಾರ್ಯಕ್ರಮದಲ್ಲಿ ನೀವೆಲ್ಲ ಕೇಳಿದ್ದೀರಾ ಅಂದುಕೊಳ್ತೀನಿ. ಪಾಪ ಗಂಡ ತೀರು ಹೋಗಿದ್ದಾರೆ, ಗಂಡನ ಗೌರ್ಮೆಂಟ್ ಕೆಲಸ ಈಕೆಗೆ ಬಂದಿದೆ, ಈಕೆ ಅಂತೂ ಅಷ್ಟೇನು ಓದಿಲ್ಲ. ಮಗ ಚೆನ್ನಾಗಿ ಮಾರ್ಕ್ಸ್ ತೆಗ್ದ 10ನೇ ಕ್ಲಾಸಲ್ಲಿ ಅಥವಾ PUCಲಿ ಚೆನ್ನಾಗಿ ತೆಗ್ದ, ಏನೋ ಡಾಕ್ಟ್ರ್ ಓದಬೇಕು ಅಥವಾ MBBS ಮಾಡಬೇಕು ಅಂತಲೋ ಏನೋ ಮೆಡಿಕಲ್ ಓದಬೇಕು ಅಂತ ಕಾಲೇಜಿಗೆ ಸೇರಿಕೊಂಡ. ಸೇರಿಸಿ ಬಂದಿದ್ದಷ್ಟೇ ಈ ತಾಯಿ, ಆ ಮಗ ಓದ್ತವನ ಬಿಡ್ತವನ, ಅವನು ಎಂಥವ್ರ ಸಹವಾಸ ಸೇರೇನೆ, ಮಗನನ್ನು ತಗೊಂಡೋಗಿ ಹಾಸ್ಟ್ಲಿಗೆ ಹಾಕಿದ್ರು ಬೆಂಗಳೂರಲ್ಲಿ, ಹಾಸ್ಟ್ಲಿಂದ ಕಾಲೇಜು, ಕಾಲೇಜಿಂದ ಹಾಸ್ಟ್ಲು. ನನ್ನ ಮಗ ಓದ್ಕೊಂಡು ಚೆನ್ನಾಗಿದ್ದಾನೆ, ಅವನು ಹಾಸ್ಟ್ಲಿಂದ ಕಾಲೇಜಿಗೆ ಹೋಗ್ತಾನೆ, ಕಾಲೇಜಿಂದ ಹಾಸ್ಟ್ಲಿಗೆ ಬರ್ತಾನೆ, ಯಾವ ಕೆಟ್ಟ ಸಹವಾಸಕ್ಕೂ ಹೋಗ್ತಾ ಇಲ್ಲ. ಹೀಗೆ ಒಂದಷ್ಟು ನಂಬಿಕೆಗಳಿಂದಲೇ ಆ ತಾಯಿ ಇದ್ದರು. ಆದರೆ ಆಮೇಲೆ ಗೊತ್ತಾಯಿತು, ಆತ ಬಹುಶಃ ಒಂದು 15 ಲಕ್ಷ ಆನ್ಲೈನ್ ಗೇಮು, ಅದೇನು ರಮ್ಮಿನೋ ಡುಮ್ಮಿನೋ ಏನೋ ಇದೆಯಲ್ಲ, ಅದನ್ನು ಆಡಿ 15 ಲಕ್ಷ ಕಳ್ಕೊಂಡಿದ್ದಾನೆ. ಜೊತೆಗೆ ಇದೇ ಅಮ್ಮನ ಫೋನಿಂದ ಗೂಗಲ್ ಪೇಯಲ್ಲಿ 35,000 ರೂಪಾಯಿಗಳನ್ನು ತನ್ನ ಅಕೌಂಟ್ಗೆ ಅಥವಾ ಫ್ರೆಂಡ್ಸ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾನೆ. ಇದು ಈ ತಾಯಿ ಇಲ್ಲಿ ಕಷ್ಟಪಟ್ಟು ನನ್ನ ಮಗ ಓದ್ತವನೇ, ನನ್ನ ಮಗ ಹಂಗೆ ಮಾಡ್ತವನೇ, ನನ್ನ ಮಗ ಎಲ್ಲರ ಮುಂದೆ ಚೆನ್ನಾಗಿ ಬೆಳೀತಾನೆ ಇಂಥದ್ದೇನೋ ಕನ್ಸು ಕಟ್ಕೊಂಡು ಇದು ಕೂತತೆ. ಅವನು ಹೋಗಲ್ಲಿ ಆನ್ಲೈನ್ ಗೇಮ್ ಆಡಿಕೊಂಡು ಲಕ್ಷ ಲಕ್ಷ ಸಾಲ ಮಾಡಿಕೊಂಡು ಇನ್ನೇನು ಸಾಲ ಕುತ್ತಿಗೆಗೆ ಬಂತು ಅಂದಾಗ ಮಧ್ಯರಾತ್ರಿ ಫೋನ್ ಮಾಡ್ತಾನೆ, ಅಮ್ಮ ನಾನು ಸಾಯ್ತೀನಿ ಕಣಮ್ಮ, ನಾನು ಇಂಥದ್ದೊಂದು ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಪಾಪಿಗಳ, ಓದ್ಲಿಕ್ಕೆ ಕಳಿಸಿದಾಗ ಏನು ಓದೋ ಸಮಯದಲ್ಲಿ ರಾತ್ರಿ ಹೊತ್ತು ನೀನು ಈವ್ನಿಂಗ್ ಕಾಲೇಜ್ಗೆ ಹೋಗಿ ಬೆಳಗ್ಗೆ ಹೊತ್ತು ದುಡಿದು ಬಿಟ್ಟು ನಮ್ಮ ಮನೆ ಕಟ್ಟು, ತಂಗಿ ಮದುವೆ ಮಾಡು, ಅಕ್ಕನ ಮದುವೆ ಮಾಡು, ಇಂಥ ಜವಾಬ್ದಾರಿ ಇರೋ ಮಕ್ಕಳು ಹಾದಿ ತಪ್ಪಲ್ಲ. ಏನೂ ಇಲ್ಲದೆ ಅಪ್ಪ ಅಮ್ಮ ನೀನು ಚೆನ್ನಾಗಿ ಓದಬೇಕಣೋ, ನೀನು ಏನು ಕೇಳ್ತಿ ಕೇಳೋ, ನಾವು ಕೊಡಿಸ್ತೀವಿ, ಚೆನ್ನಾಗಿ ಓದು ಅಂತ ಎಲ್ಲೋ ಹಾಸ್ಟ್ಲಲ್ಲಿ ಬಿಟ್ಟಿರ್ತಾರೆ, ಏನೂ ಜವಾಬ್ದಾರಿ ಇರಲ್ಲ. ಇಂಥವು ಪೋಲಿ ಬಿದ್ದು ಜೀವನ ಹಾಳು ಮಾಡ್ಕೊಂಡು ಸಾಯ್ತವೆ.
ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಜೂಜಾಟದಿಂದ ಅಥವಾ ಈ ರೀತಿ ಮದ್ಯದ ಯಾವುದೋ ಅಡ್ಡದಾರಿ ಹಿಡಿದು ಸಂಪಾದನೆ ಮಾಡಿದ ಕೋಟಿ ಕೋಟಿ ಹಣವಾದರೂ ನಿಮಗೆ ಅವು ಶಾಪಗಳೇ, ನಿಮಗೆ ಅವು ಅಧೋಗತಿಗೆ ದಾರಿಗಳೇ ಹೊರತು ಅವು ನಿಮ್ಮ ಉದ್ಧಾರಕ್ಕೆ ಬಂದಿಲ್ಲ. ನಿಮ್ಮ ಶ್ರಮವಿಲ್ಲದೆ, ನಿಮ್ಮದೊಂದು ಟ್ಯಾಲೆಂಟ್ ಅಥವಾ ನಿಮ್ಮದೊಂದು ವಿವೇಚನೆ, ನಿಮ್ಮದೊಂದು ಸನ್ಮಾರ್ಗದ ಇಚ್ಛೆ ಇಲ್ಲದೆ ಅಡ್ಡದಾರಿಯಲ್ಲಿ ದುಡಿದ ಯಾವ ಹಣವಾದರೂ ಕೂಡ ನಿಮಗೆ ಅಹಂಕಾರ ತರಿಸ್ತವೆ, ನಿಮಗೆ ಭೋಗದ ಜೀವನವನ್ನು ಬದುಕಲಿಕ್ಕೆ ಪ್ರೇರೇಪಿಸ್ತವೆ. ಆ ಮೂಲಕ ಇನ್ನೂ ಆ ಪಾತಾಳಕ್ಕೆ ಹೋಗಿ ಎದ್ದು ಬರಲಾರದಷ್ಟು ಪಾತಾಳಕ್ಕೆ ಬಿದ್ದು ಸಾಯ್ತವೆ. ಹಾಗಾಗಿ ಇಲ್ಲಿ ಈ ಬಹುಶಃ ಈ ರೀತಿ ಗಾಂಜಾ, ಸಿಗರೇಟು ಅಥವಾ ಮದ್ಯಪಾನ ಅಥವಾ ಕೆಟ್ಟವರ ಸಹವಾಸ, ನಿಮ್ಮ ಮನೆ ಮಕ್ಕಳುಗಳು ಯಾವುದೋ ಒಂದು ರೀತಿಯಲ್ಲಿ ಯಾಕೋ ಅವರ ವರ್ತನೆ ಬದಲಾಗ್ತಿದೆ ಅಂದಾಗ ಸ್ವಲ್ಪ ಕೌನ್ಸ್ಲಿಂಗ್ ಮಾಡಿಸಿ, ಅಥವಾ ನೀವೇ ಫ್ರೆಂಡ್ಸ್ ಥರ ಕೂತು ಯಾಕಪ್ಪ ಏನಾಯಿತು, ಹೆಂಗೇನಾದರೂ ತಪ್ಪು ದಾರಿ ಹಿಡ್ದಿದ್ರೆ, ಅಥವಾ ಯಾವುದೋ ಹುಡುಗಿ ಪ್ರೀತಿ ಮಾಡಿಕೊಂಡು ಅವಳು ಮೆಸೇಜ್ ಮಾಡಿಲ್ಲ ಅಂತ ನೀನು ಓದೋದು ಬಿಡೋದು, ನೀನು ತೀರಾ ಅವಳು ಕೈ ಕೊಟ್ಟ ಕಾಲಕ್ಕೆ ನೇಣಾಕೊಳ್ಳೋಕೆ ಹೋಗೋದು, ನಾವಿಲ್ಲಿ ನಿನ್ನ ತಂದೆ ತಾಯಿಗಳಾಗಿ ಇವನು ಓದ್ತಾನೆ ಏನೋ ದಬಾಕ್ತಾನೆ ಅಂತ ನಾವು ಕಾಯ್ತಾ ಇರೋದು, ನೀನಿಲ್ಲಿ ಎಲ್ಲ ಬಿಟ್ಟುಬಿಟ್ಟು ಹುಡುಗಿ ಹಿಂದೆ ಸುತ್ತಕೊಂಡು ಅಥವಾ ಹುಡುಗಿ ಮೆಸೇಜ್ ಮಾಡಿಲ್ಲ ಫೋನ್ ಮಾಡಿಲ್ಲ ಅಂತ ನೀನು ಹತ್ಕೊಂಡು ಕೂತ್ಕೊಂಡು ಜೀವನದಲ್ಲಿ ಒಂದು ದೊಡ್ಡ ಆದರ್ಶಕ್ಕೋಸ್ಕರ ಬದುಕಬೇಕು, ಒಂದು ದೊಡ್ಡ ಗುರಿ ಇಟ್ಕೊಂಡು ಬದುಕಬೇಕು. ನನ್ನ ಹೆತ್ತ ತಂದೆ ತಾಯಿಗಳನ್ನು ನಾನು ಹೆಮ್ಮೆ ಪಡೋ ಹಾಗೆ ಮಾಡ್ತೀನಿ ಅನ್ನೋದೇ ದೊಡ್ಡ ಗುರಿ. ಅದು ಏನೋ, ಅದು ಒಬ್ಬ ವಿಜ್ಞಾನಿ ಆಗ್ತೀಯೋ, ಒಬ್ಬ ಡಾಕ್ಟ್ರ್ ಆಗ್ತೀಯೋ, ಇಂಜಿನಿಯರ್ ಆಗ್ತೀಯೋ, ಆಟೋ ಡ್ರೈವರ್ ಆಗ್ತೀಯೋ, ಇಲ್ಲ ಕೂಲಿ ಕೆಲಸದವನಾಗ್ತೀಯೋ, ಏನು ಮಾಡ್ತೀಯೋ, ನಿನ್ನ ತಂದೆ ತಾಯಿಗಳು ಛೀ ಥೂ ನಿನ್ನಂಥ ಮಗನನ್ನು ಯಾಕಾದರೂ ಹೆತ್ತುವೋ ಅನ್ನೋ ಥರ ಯಾವ ಮಗು ಅಥವಾ ಯಾವ ಮನುಷ್ಯ ತಂದೆ ತಾಯಿಗಳಿಂದಲೇ ಸ್ವಯಂ ತಿರಸ್ಕಾರಕ್ಕೊಳಗಾಗ್ತಾನೋ ಅವನು ದೇವರಿಂದಲೂ ತಿರಸ್ಕಾರಕ್ಕೊಳಗಾಗ್ತಾನೆ. ಹಾಗಾಗಿ ಜೀವನದಲ್ಲಿ ನಮ್ಮ ತಂದೆ ತಾಯಿಗಳು ನಮ್ಮ ಕಾರಣಕ್ಕಾಗಿ ಸಂತೋಷ ಪಡಬೇಕು. ಅಯ್ಯೋ, ಈಗ ತೀರಾ ಕಾಲ ಯಾವ ಮಟ್ಟಿಗೆ ಆಗಿದೆ ಅಂದರೆ, ಮಗ ಕೊಲೆ ಮಾಡಿ ಆದರೂ, ಮಗ ಸುಳ್ಳು ಹೇಳಿ ಆದರೂ, ಮಗ ಅನ್ಯಾಯ ಮಾಡಿ ಆದರೂ ಮನೆ ಕಟ್ಟಿಸ್ತಾವನೆ ಅಂದಾಗ, ಅಯ್ಯೋ ಅವನೇನಾದರೂ ಮಾಡಲಿ, ಮಗ ಮನೆ ಕಟ್ಟಿಸಿದ್ರೆ ಸಾಕಪ್ಪ ಅನ್ನೋ, ಅಂದರೆ ಮಗನ ಈ ಅನ್ಯಾಯದ ದುಡ್ಡನ್ನು ಸಂಭ್ರಮ ಪಡೋ ತಂದೆ ತಾಯಿಗಳು ಉಟ್ಕೊಂಡಿದ್ದಾರೆ. ಅದನ್ನೂ ನಾನು ಕೇಳ್ಪಟ್ಬಿಟ್ಟಿದ್ದೀನಿ. ಆದರೆ ತಂದೆ ತಾಯಿಗಳು ಹೇಗಿರಬೇಕು? ಮಗ ಒಂದು 500 ರೂಪಾಯಿ ತಂದು ಕೊಟ್ಟರೆ, ಅಮ್ಮ ಈ ದಿನ ನಾನು 500 ರೂಪಾಯಿ ದುಡ್ದೆ. ಹೆಂಗೆ ದುಡ್ದು? ಕೂಲಿ ಕೆಲ್ಸಕ್ಕೆ ಹೋಗಿದ್ದ, ಇಲ್ಲ ಪೇಪರ್ ಹಾಕದ, ಇಲ್ಲ ಮಣ್ಣೊರೋಕೆ ಹೋಗಿದ್ದ, ಇಲ್ಲ ಎಲ್ಲೋ ಆರ್ಕೆಸ್ಟ್ರಲ್ಲಿ ಹಾಡು ಹೇಳಲಿಕ್ಕೆ ಹೋಗಿ ದುಡ್ದ, ಇಲ್ಲ ಡ್ಯಾನ್ಸ್ ಮಾಡ್ಲಿಕ್ಕೆ ಹೋಗಿ ದುಡ್ದ, ಇಲ್ಲ ಪೇಂಟಿಂಗ್ ಮಾಡಿ ಅದನ್ನು ಮಾರ್ದ, ಅಥವಾ ಏನು ಮಾಡಿ ದುಡ್ದು?
ಅಂದರೆ ಮಕ್ಕಳು ದುಡಿಮೆಯನ್ನು ತಂದು ಕೊಡ್ತಿದ್ದಾರೆ ಅಂದಾಗ ಅವ್ರು ಹೆಂಗೆ ದುಡಿತಾವ್ರೆ? ನೀನು ಹೆಂಗಾರ ದುಡಿ, ದುಡ್ಡು ತಂದು ಕೊಡು ಅನ್ನೋರು ಅಪ್ಪ ಅಮ್ಮ ಆಗಲ್ಲ. ಈಗ ತೆವಲಿಗೆ ಎತ್ಬಿಟ್ಟು ಬೇಲಿಗೆ ಎಸ್ತಿರ್ತಾರಲ್ಲ, ಅವ್ರಿಗೂ ಇವ್ರಿಗೂ ವ್ಯತ್ಯಾಸ ಇಲ್ಲ. ಹೆಂಗ್ ದುಡ್ದೆ? ಅನ್ಯಾಯದ ದುಡ್ಡು ಬೇಡಪ್ಪ, ನ್ಯಾಯ ಮಾರ್ಗದಲ್ಲಿ ದುಡಿ. ಹಾಗಾಗಿ ತಂದೆ ತಾಯಿಗಳು ಮಕ್ಕಳ ಕುರಿತಾಗಿ ಎಷ್ಟು ಎಚ್ಚರವಾಗಿದ್ರೂ ಕಡಿಮೆನೆ ಅಂತ ಕಾಲ ಬಂದು ನಿಂತುಬಿಟ್ಟಿದೆ. ಹಾಗಿದ್ದಾಗ ದಯವಿಟ್ಟು ತಂದೆ ತಾಯಿಗಳನ್ನು ನೋವು ಪಡಿಸದ ಹಾಗೆ ಗಾಂಜಾ, ಸಿಗರೇಟು ಅಥವಾ ಮದ್ಯಪಾನ, ಧೂಮಪಾನ ಅಥವಾ ಈ ನಶೆ ನೋಡ್ರಪ್ಪ, ಇವೆಲ್ಲ ಮನುಷ್ಯ ಅಧೋಗತಿಗೆ ಹೋಗ್ಲಿಕ್ಕೆ ಈ ಕಲಿಯುಗದಲ್ಲಿರುವ ದುರ್ಮಾರ್ಗಗಳು. ಅಥವಾ ಜೂಜು, ಮದ್ಯಪಾನ, ಪರಸ್ತ್ರೀ ಸಹವಾಸ ಅಥವಾ ಪರಪುರುಷನ ಸಹವಾಸ ಅಥವಾ ಇನ್ನೊಬ್ಬರದ್ದಕ್ಕೆ ನಮ್ಮದಲ್ಲದ್ದಕ್ಕೆ ಅತಿ ಆಸೆ ಪಟ್ಟು ಅಥವಾ ತೀರಾ ಇನ್ನೊಬ್ಬರ ಕುರಿತಾಗಿ ಮಾಡುವ ದ್ವೇಷ, ಅಸೂಹೆ ಅಥವಾ ಈ ರೀತಿ ವಿಷದ ಭಾವನೆಗಳಿದ್ದಾವಲ್ಲ ಈ ಕಲಿಯುಗದಲ್ಲಿ, ಅಥವಾ ಈ ಕಲಿಯುಗ ಅಂತಲ್ಲ, ಎಲ್ಲ ಯುಗಗಳಲ್ಲೂ ಮನುಷ್ಯನ ಒಳಗಡೆನೇ ಶತ್ರುಗಳಿದ್ದರು. ಹಾಗಾಗಿ 5 ನಿಮಿಷದ ಸುಖ, ಆ ವಿಕೃತವಾದ ಸುಖಕ್ಕೋಸ್ಕರ ಈ ಪವಿತ್ರವಾದ ಮನುಷ್ಯ ಜನ್ಮವನ್ನು ಹಾಳು ಮಾಡಿಕೊಳ್ಬಾರ್ದು.